ರಾಜ್ಯಸಭಾ ಸದಸ್ಯರೇ, ರಾಜೀನಾಮೆ ಕೊಡಿ ಸ್ವಾಮಿ. ಹೊಸ ವರ್ಷದ ಶುಭಾಶಯಗಳನ್ನು ಕೋರುವಂಥವರು, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭಾಶಯ ಕೋರುವಂತಹ ರಾಜ್ಯಸಭಾ ಸದಸ್ಯರು ತನ್ನದೇ ಕ್ಷೇತ್ರದಲ್ಲಿ, ತಾನು ಪ್ರತಿನಿಧಿಸುವಂತಹ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗುತ್ತೆ, ಬರ್ಬರವಾಗಿ ಕೊಲೆಗಳಾಗ್ತವೆ. ಸೋಮನಾಥ್ ನಾಯ್ಕ್ ಎಂಬುವರು 100 ಆರೋಪಗಳನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಆರೋಪಗಳನ್ನು ಮಾಡಿದ್ರೂ ಸಹ ಜನಪ್ರತಿನಿಧಿಯಾಗಿ, ರಾಜ್ಯಸಭಾ ಸದಸ್ಯರಾಗಿ ಇದುವರೆಗೂ ಯಾವುದಕ್ಕೂ ಉತ್ತರ ಕೊಡದೆ ಜನರ ತೆರಿಗೆ ಹಣದಿಂದ ಜನಪ್ರತಿನಿಧಿಯಾಗಿರುವಂಥವರು, ಜನರ ತೆರಿಗೆ ಹಣದಿಂದ ಭತ್ಯೆಗಳನ್ನು ಪಡೀತಾ ಇರುವವರು ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಇದು ಪ್ರಜಾಪ್ರಭುತ್ವ ಭಾರತ. ಪ್ರಜಾಪ್ರಭುತ್ವ ಭಾರತದಲ್ಲಿ ಜನಪ್ರತಿನಿಧಿ ಜನರ ಸೊತ್ತು, ಜನರಿಗೆ ಉತ್ತರ ಕೊಡಬೇಕಾಗಿರುವುದು ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ. ರಾಜ್ಯಸಭಾ ಸದಸ್ಯರಾಗಿ ತನ್ನ ಕ್ಷೇತ್ರದಲ್ಲಿ ವೇದವಲ್ಲಿ ಎಂಬ ಶಿಕ್ಷಕಿ, ಪದ್ಮಲತಾ ಎಂಬ ಹೆಣ್ಣುಮಗಳು, ಸೌಜನ್ಯ ಎಂಬ ಅಪ್ರಾಪ್ತ ಬಾಲಿಕೆ, ಆನೆಯ ಮಾವುತ ನಾರಾಯಣ ಮತ್ತು ಅವರ ತಂಗಿ ಯಮುನಾ, ಇವರು ಎಲ್ಲರೂ ಸಹ ನಿಗೂಢವಾಗಿ ಸಾಮೂಹಿಕವಾಗಿ ಹಲವರು ಅತ್ಯಾಚಾರ ಆಗಿದ್ದಾರೆ, ಹಲವರು ಕೊಲೆ ಆಗಿದ್ದಾವೆ. ಇದಕ್ಕೆ ನ್ಯಾಯ ಒದಗಿಸಿಕೊಡಿ ಅಂತೇಳಿ ರಾಜ್ಯಸಭಾ ಸದಸ್ಯರಾಗಿ ರಾಜ್ಯಸಭೆಯಲ್ಲಿ, ದೆಹಲಿಯಲ್ಲಿ ರಾಜ್ಯಸಭೆಯ ಮನೆಯಲ್ಲಿ ನಿಂತು ಸಭಾಪತಿಗಳಿಗೆ ಹೇಳಬೇಕು, ನಾನು ಪ್ರತಿನಿಧಿಸುವಂತಹ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಆಗಿದೆ, ಸಾಮೂಹಿಕವಾಗಿ ಅತ್ಯಾಚಾರಗಳಾಗಿದ್ದಾವೆ, ಅಪ್ರಾಪ್ತ ಬಾಲಕಿಯ ಮೇಲೆ ನಡೆದಂತಹ ಅತ್ಯಾಚಾರಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ಇದಕ್ಕೆ ನ್ಯಾಯ ಒದಗಿಸಿಕೊಡಿ, ತನಿಖೆಗೆ ಆದೇಶ ಮಾಡಿ ಅಂತೇಳಿ ರಾಜ್ಯಸಭಾ ಸದಸ್ಯರು ರಾಜ್ಯಸಭೆಯಲ್ಲಿ ನಿಂತು ಮಾತನಾಡಬೇಕಾಗಿತ್ತು. ಸೌಜನ್ಯರ ಪ್ರಕರಣವನ್ನು ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಿ ಅಂತೇಳಿ ಅಲ್ಲಿ ಮುಖ್ಯ ಪ್ರಧಾನಮಂತ್ರಿಗಳಿಗೆ ಹೇಳಬೇಕಾಗಿತ್ತು, ಗೃಹ ಸಚಿವರಿಗೆ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡಬೇಕಾಗಿತ್ತು ಜನರ ಧ್ವನಿಯಾಗಿ. ಮಾಡಲಿಲ್ಲ. ಕೊನೆಯ ಪಕ್ಷ ರಾಜ್ಯದ ಮುಖ್ಯಮಂತ್ರಿಗಳನ್ನ ಜನಪ್ರತಿನಿಧಿಯಾಗಿ ಭೇಟಿ ಮಾಡಿ ನನ್ನ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅತ್ಯಾಚಾರ ಮತ್ತು ಕೊಲೆಗಳಾಗಿದ್ದಾವೆ, ಇದಕ್ಕೆ ತನಿಖೆ ಮಾಡಿ ಅಂತೇಳಿ ಇಲ್ಲಿ ಒಂದು ಮುಖ್ಯಮಂತ್ರಿಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಹಾಗಾದ್ರೆ ರಾಜ್ಯಸಭಾ ಸದಸ್ಯರ ಕರ್ತವ್ಯವಾದರೂ ಏನು? ರಾಜ್ಯಸಭಾ ಸದಸ್ಯರು ಅಂದ್ರೆ ಜನರ ಪ್ರತಿನಿಧಿ. ಜನಾಂದೋಲನದ ರೀತಿಯಲ್ಲಿ ಆ ಭಾಗದಲ್ಲಿ ಜನ ಜಾಗೃತಿ ಸಭೆಗಳು ನಡೀತಾ ಇದೆ, ಲಕ್ಷಾಂತರ ಜನ ರಾಜೀನಾಮೆಯನ್ನು ಆಗ್ರಹಿಸ್ತಾ ಇದ್ದಾರೆ, ರಾಜೀನಾಮೆ ಕೊಟ್ಟು ಹೋಗಿ ನಿಮ್ಮ ಕೈನಲ್ಲಿ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಜನಾಭಿಪ್ರಾಯಕ್ಕೆ ಬೆಲೆ ಇಲ್ವಾ? ಉತ್ತರ ಕೊಡಕ್ ಆಗ್ತಾ ಇಲ್ವಾ?
ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ, ಯಾರೋ ಒಬ್ರು ಇಬ್ರು ಅಂತಲ್ಲ. ಯಾದಗಿರಿ, ಕರ್ನಾಟಕದ ತುತ್ತ ತುದಿ ಯಾದಗಿರಿನಲ್ಲಿ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಾರೆ ಅಂತಂದ್ರೆ ಇಡೀ ಕರ್ನಾಟಕದ ಕರಾವಳಿಯಿಂದ ಏನು ಕಲ್ಯಾಣ ಕರ್ನಾಟಕದ ತುತ್ತ ತುದಿಯಲ್ಲಿ ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಇಲ್ಲಿ ಅನ್ಯಾಯ ಆಗಿದೆ ಅಂತ ತಾನೇ. ಜನಪ್ರತಿನಿಧಿಗಳಿಗೆ ಇವೆಲ್ಲ ಗೊತ್ತಾಗೋದಿಲ್ವಾ? ಆರೋಪ ಮಾಡ್ತಾ ಇದ್ದಾರೆ ಅಂತಂದಾಗ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿರೋದು ಪ್ರತಿಯೊಬ್ಬ ಜನಪ್ರತಿನಿಧಿಯ ಕರ್ತವ್ಯ. ವಿಫಲ ಆಗ್ತೀವಿ ಅಂದ್ರೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ಬೇಕಾಗಿತ್ತು. ನಾನು ಜನಪ್ರತಿನಿಧಿಯ ವರ್ಷನ್ ಮಾತಾಡ್ತಾ ಇದ್ದೀನಿ. ಮುಖ್ಯಸ್ಥರು ಯಾವುದಕ್ಕೂ ಉತ್ತರ ಕೊಡ್ತಾ ಇಲ್ಲ. ಸೋಮನಾಥ ನಾಯಕ್ ಅವರು ಮಾಡ್ತಾ ಇರುವಂತಹ ಆರೋಪಗಳು 100 ಆರೋಪಗಳು. ಏನೇನು ಗಿರೀಶ್ ಮಟ್ಟಣ್ಣನವರು ಹೇಳ್ತಾರೆ, ಕೋರ್ಟ್ ತೀರ್ಪು ಬಂದ ತಕ್ಷಣ ಅವರು ಸ್ಥಾನದಿಂದ ನಿರ್ಗಮಿಸಬೇಕಾಗಿತ್ತು, ಯಾಕೆ ನಿರ್ಗಮಿಸಿಲ್ಲ ಅಂತೇಳಿ ಬಹಿರಂಗ ಸಭೆಯಲ್ಲಿ ಹೇಳಿದ್ದನ್ನ ನಾವು ಕೇಳಿದ್ದೀವಿ. ಮುಖ್ಯಸ್ಥರ ಸ್ಥಾನವನ್ನ ಬಿಟ್ಟುಬಿಡಿ, ರಾಜ್ಯಸಭಾ ಸ್ಥಾನವನ್ನ ಜನರ ಪ್ರತಿನಿಧಿಯಾಗಿ ಏನಾದರೂ ಒಂದು ಮಾಡಬೇಕಾಗಿತ್ತಲ್ಲ. ಜನರು ಹೋರಾಟ ಮಾಡ್ತಾರೆ, ಮಾಡ್ಕೊಂಡೋಗ್ಲಿ, ಆರೋಪ ಮಾಡ್ತಾರೆ, ಮಾಡ್ಕೊಂಡೋಗ್ಲಿ ಅಂತಂದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮ ಎಲ್ಲಿ ಹೋಯ್ತು ಸ್ವಾಮಿ? ಎಲ್ಲಿ ಹೋಯ್ತು? ಹೊಸ ವರ್ಷದ ಶುಭಾಶಯಗಳನ್ನು ಕೋರಬೇಕಾಗಿರೋರು ಎಲ್ಲವೂ ಸರಿ ಇತ್ತು ಅಂದಾಗ ಮಾತ್ರ ಎಲ್ಲರಿಗೂ ಶುಭಾಶಯವನ್ನ ಕೋರಬೇಕು. ತಾನು ಪ್ರತಿನಿಧಿಸುವಂತಹ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅಮಾನುಷವಾದಂತಹ ಘಟನೆಗಳು ಆಗಿದ್ದಾವೆ. ಒಬ್ಬ ವ್ಯಕ್ತಿ ವಯೋವೃದ್ಧ 100 ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಅದು ಜನಪ್ರತಿನಿಧಿಯಾದಂತಹ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ನಾನು ಇಷ್ಟೆಲ್ಲ ಆರೋಪಗಳಿಗೆ ಉತ್ತರ ಕೊಡಲಾಗದೆ ನಾನು ಶುಭಾಶಯವನ್ನ ಕೋರ್ತಾ ಇದ್ದೀನಿ. ದೂರದ ಯಾದಗಿರಿನಲ್ಲಿ ಪ್ರತಿಭಟನೆ ಮಾಡ್ತಾರೆ, ಮೈಸೂರಿನಲ್ಲಿ ಪ್ರತಿಭಟನೆ ಮಾಡ್ತಾರೆ, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡ್ತಾರೆ, ರಾಜ್ಯದಿಂದ ಹೊರಗಡೆ ದೆಹಲಿನಿಂದ ನ್ಯಾಯ ಸಿಗಬೇಕು ಅಂತ ಪ್ರತಿಭಟನೆ ಮಾಡ್ತಾರೆ. ಇಷ್ಟೆಲ್ಲ ಪ್ರತಿನಿಧಿಗಳಾದ್ರೂ ಪ್ರತಿಭಟನೆಗಳಾದರೂ ಸಹ ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇರೋದನ್ನು ನೋಡಿದ್ರೆ ಬಹುಶಃ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವ, ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಿದ್ದೀವ? ಸರ್ವಾಧಿಕಾರಿಗಳು ಇದೇ ರೀತಿ ಮಾಡ್ತಿದ್ರಂತೆ. ಆ ವ್ಯವಸ್ಥೆಯಲ್ಲಿ ಏನಾದರೂ ನಾವಿದ್ದೀವ? ಅದನ್ನ ನಾವು ಈ ರಾಜ್ಯಸಭಾ ಸದಸ್ಯರು ನಡೆದುಕೊಳ್ತಾ ಇರುವಂತಹ ರೀತಿಯನ್ನ ನೋಡಿದಾಗ ಹೌದು ಅನ್ಸುತ್ತೆ. ಮಾತೇ ಆಡೋದಿಲ್ಲ, ಮೌನವಾಗಿರ್ತೀನಿ, ಯಾರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ ಅಂತಂದ್ರೆ ಹಾಗಾದ್ರೆ ಜನಪ್ರತಿನಿಧಿ ಯಾಕೆ ಆಗ್ಬೇಕಾಗಿತ್ತು? ನಿಮ್ಮ AKSHARA MEDIA ಜನಪ್ರತಿನಿಧಿ ಆದ ದಿವಸವೇ ಅನೌನ್ಸ್ ಆಗೋಕ್ಕಿಂತ ಮುಂಚೆ ವಿಷಯ ಗೊತ್ತಾದಾಗ ನಾವು ಅದನ್ನ ಹೇಳಿದ್ವಿ, ರಾಜ್ಯಸಭಾ ಸದಸ್ಯರಾಗುವುದು ಬೇಡ ಅಂತೇಳಿ ನಾವು ಅಕ್ಷರ ಮೀಡಿಯಾದಲ್ಲಿ ಮೊದಲನೇ ವಿಡಿಯೋನ ಮಾಡಿದ್ವಿ.
ಅದಕ್ಕೆ ನ್ಯಾಯ ಒದಗಿಸೋ ಥರ ಇದ್ರೆ, ತನ್ನ ಕ್ಷೇತ್ರದಲ್ಲಿ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಒದಗಿಸುವಂತಹ ಶಕ್ತಿ ಇದ್ದಾಗ ಮಾತ್ರ ಜನಪ್ರತಿನಿಧಿ ಆಗಬೇಕು. ನಾವು ಇವತ್ತಿಗೂ ಅದನ್ನೇ ಆಗ್ರಹ ಮಾಡ್ತಾ ಇದ್ದೀವಿ. ರಾಜ್ಯಸಭಾ ಸದಸ್ಯತ್ವ ಸ್ಥಾನಕ್ಕೆ ನೀವು ಅಲ್ಲಿ ಮುಂದುವರಿಬೇಕು ಅಂತಂದ್ರೆ ಇಲ್ಲಿ ಏನ್ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಆ ಆರೋಪಗಳಿಗೆ ನ್ಯಾಯ ಒದಗಿಸಿಕೊಡುವಂತಹ ಕೆಲಸ ನೀವು ಮಾಡಬೇಕು. ಪ್ರಧಾನಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಹೇಳಿ ತನಿಖೆಗೆ ಆದೇಶ ಮಾಡಿಸ್ಬೇಕು. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ತನಿಖೆಗೆ ಆದೇಶ ಮಾಡಿಸ್ಬೇಕು. ಹೋರಾಟಗಾರರು ಏನು ಹೋರಾಟ ಮಾಡ್ತಾ ಇದ್ದಾರೆ ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಸೋಮನಾಥ ನಾಯಕ್ ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೆ, ಆ 100 ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕಾಗುತ್ತೆ. ಯಾಕಂದ್ರೆ ನೀವೊಬ್ಬ ಜನಪ್ರತಿನಿಧಿಗಳು. ಜನಪ್ರತಿನಿಧಿ ಅಂದ್ರೆ ಜನರಿಗೆ ಉತ್ತರ ಕೊಡಬೇಕಾಗಿರುವಂಥವರು. ಸ್ನೇಹಿತರೆ, ಇದು ಒಂದು ರೀತಿಯ ನ್ಯಾಯಕ್ಕೋಸ್ಕರಾಗಿ ಹೋರಾಟ ಮಾಡ್ತಾ ಇರುವಂಥದ್ದು, ಸತ್ಯ ಉಳಿಬೇಕು ಅನ್ನೋ ರೀತಿಯಲ್ಲಿ ಹೋರಾಟ ಮಾಡ್ತಾ ಇರ್ಬೋದು. ಜನಜಾಗೃತಿ ಸಭೆಯಲ್ಲಿ ಲಕ್ಷಾಂತರ ಜನ ಸೇರಿ ಅಲ್ಲಿ ಆಗ್ರಹ ಪಡಿಸ್ತಾ ಇದ್ದಾರೆ. ನಿಮ್ಮ AKSHARA MEDIA ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಜನಪ್ರತಿನಿಧಿಯನ್ನು ನಾವು ಈ ರೀತಿ ಮಾಡ್ತಾ ಇರುವುದಕ್ಕೆ, ನಾವು ಮೌನವಾಗಿರುವುದಕ್ಕೆ ಬಾಯಿ ತೆಗೆದು ಮಾತನಾಡಿ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಇವರಿಗೆ ನ್ಯಾಯ ಕೊಡಿಸಿ ಅಂತೇಳಿ ಸೋಮನಾಥ ನಾಯಕರು ಮಾಡ್ತಿರುವಂಥ ಆರೋಪಗಳಿಗೆ ಒಬ್ಬ ಜನಪ್ರತಿನಿಧಿಯಾಗಿ ಉತ್ತರ ಕೊಡಲಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ನಾವು ಸಹ ಆಗ್ರಹ ಪಡಿಸುವಂತಹ ಕೆಲಸ ನಾವು ಮಾಡ್ತಾ ಇದ್ದೇವೆ. ಸತ್ಯ ಉಳಿಯಬೇಕು, ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಇದು ಒಂದು ಆಂದೋಲನದ ರೀತಿಯಲ್ಲಿ, ಅಭಿಯಾನದ ರೀತಿಯಲ್ಲಿ ಮಾಡ್ತಾ ಇದೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ.